ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನಂತೂ ಬೊಂಬಾಟಾಗಿದ್ದೀನಿ ನೋಡಿ. ನಾನು ಬಂದ್ಬಿಟ್ಟು ನಿಮ್ಮ ಎಲ್ಲರ ಪ್ರೀತಿಯ krishna m kannada vlog. ಇವತ್ತು ಏನಪ್ಪ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, 4 ಡೇಸಿಂದ ನಾನು ವಿಡಿಯೋನ ಯಾವುದೋ ಒಂದು ಹಾಕಿಲ್ಲ. ನಾನು ಇವಾಗ ಇವಾಗ ವಿಡಿಯೋಗಳನ್ನ ನಾನು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಫಸ್ಟೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ತಾ ಬರ್ತಾಯಿದ್ದೆ. ಯಾಕಪ್ಪ ನಾನು ಈಗ 4 ದಿನ ಆಯಿತು ವಿಡಿಯೋಗಳು ಯಾಕೆ ಮಾಡ್ತಿಲ್ಲ ಅಂತಂದರೆ, ತುಂಬ ತುಂಬ ಬೇಜಾರಾಯಿತು ನೋಡಿ. ಓಕೆನಾ? ನಮ್ಮ ಯಾರೆಲ್ಲ ನಮ್ಮ ವಿಡಿಯೋ ನೋಡೋರು, ಯಾರೆಲ್ಲ ಸ್ಕಿಪ್ ಮಾಡಿ ನೋಡ್ತಾಯಿದ್ದೀರಾ ನೋಡಿ, ಅಂಥವ್ರಿಗೆಲ್ಲ ನಾನು ಹೇಳ್ತಾ ಇದ್ದೀನಿ. ಯಾರೆಲ್ಲ ಸ್ಕಿಪ್ ಮಾಡಿ ವಿಡಿಯೋನ, ಯಾರು ಫುಲ್ಲು ನೋಡಿರೋದಿಲ್ಲ ನಮ್ಮ ವಿಡಿಯೋನ, ಯಾರೆಲ್ಲ ಸ್ಕಿಪ್ ಮಾಡಿ ನೋಡ್ತಾಯಿದ್ದೀರಾ ವಿಡಿಯೋನ ಅಂಥವ್ರಿಗೆ ಮಾತ್ರ ಹೇಳ್ತೀನಿ. ಯಾಕೆಂದರೆ ನನ್ನ YT ಸ್ಟುಡಿಯೋಗಳಲ್ಲಿ ಜಾಸ್ತಿ ಏನಪ್ಪ ಅಂತಂದರೆ, ನನ್ನ ವೀಡಿಯೋಸ್ಗಳನ್ನ ಸ್ಕಿಪ್ ಮಾಡಿ ನೋಡೋರು ಜಾಸ್ತಿ ಅನ್ನೋದು ತೋರಿಸ್ತಾ ಐತೆ. ಜಾಸ್ತಿ ಸ್ಕಿಪ್ ಮಾಡಿ ನೋಡ್ತಾ ಇರೋರು ತೋರಿಸ್ತಾ ಐತೆ ನಮ್ಮ YT ಸ್ಟುಡಿಯೋದಲ್ಲಿ. ನನ್ನೊಂದು ವೀಡಿಯೋ ವ್ಯೂಸು ಜಾಸ್ತಿ ಹೋಗ್ತಾನೆ ಇಲ್ಲ ನಂದು. ಓಕೆನಾ ಫ್ರೆಂಡ್ಸ್? ಯಾಕೆ ಈ ರೀತಿ ಆಗ್ತಾಯಿದೆ? ನಾವೆಲ್ಲ ಸಪೋರ್ಟ್ ಮಾಡ್ತಾಯಿದ್ವಿ. ನಾವು ವೀಡಿಯೋಸ್ ನೋಡ್ಬೇಕಾರೆ ಯಾರ್ದು ಸ್ಕಿಪ್ ಮಾಡಿರೋದಿಲ್ಲ. ನಾನು ಎಲ್ಲರದು ಫುಲ್ಲು ಆನ್ ಮಾಡಿಬಿಟ್ಟು ನೋಡ್ತೀನಿ. ಎಷ್ಟು ನಿಮಿಷ ವೀಡಿಯೋ ಇರುತ್ತೆ ಅಷ್ಟು ವೀಡಿಯೋನ ನಾನು ಆನ್ ಮಾಡಿಬಿಟ್ಟು ನೋಡ್ತೀನಿ. ಮತ್ತು ಲೈವ್ಗೆ ಹೋದರೆ ಲೈವ್ಗೂ ಹೋಗಿ ನಾನು ಅಷ್ಟು ಸಪೋರ್ಟ್ ಮಾಡೇ ಮಾಡ್ತೀನಿ, ಸ್ಕಿಪ್ ಮಾಡ್ದೇ. ನಮ್ಮ ವೀಡಿಯೋಸು ಯಾಕೆ ಅಷ್ಟೆಲ್ಲ ಸ್ಕಿಪ್ ಮಾಡಿ ನೋಡ್ತೀರಾ? ಓಕೆನಾ? ಈಗ ಇವತ್ತು ನಮ್ಮದು ಸ್ಕಿಪ್ ಮಾಡಿ ನೋಡ್ತೀರಾ, ಮತ್ತು ನೀವು ಹಾಕ್ತಿರಲ್ಲ ವೀಡಿಯೋನ, ನಿಮ್ಮದು ಇನ್ನೊಬ್ಬರು ಸ್ಕಿಪ್ ಮಾಡಿ ನೋಡಿದಾಗ ಎಷ್ಟು ವ್ಯೂಸ್ಗೆ ಹೇಗೆ ಬರುತ್ತೆ ಅದು? ಮತ್ತು ನಿಮಗೆ ಡಾಲರ್ಗೆ ಮತ್ತು WHಗೆ ಮತ್ತು ಹೇಗೆಲ್ಲ ನಿಮಗೆ ಮತ್ತು ತೊಗೋತೀರಾ? ಈ ರೀತಿ ಸ್ಕಿಪ್ ಮಾಡಿ ನೋಡಿ ಫ್ರೆಂಡ್ಸ್. ದಯವಿಟ್ಟು ಯಾರು ಸ್ಕಿಪ್ ಮಾಡಿ ನೋಡಬೇಡಿ ಅನ್ನೋದು ನನ್ನ ಒಂದು ಆಸೆ. ಎಲ್ಲರದು ನೀವು ವೀಡಿಯೋ ನೋಡ್ತೀರಾ, ಎಲ್ಲರೂ ಫುಲ್ ವೀಡಿಯೋ ನೋಡಿ, ಸ್ಕಿಪ್ ಅಂತೂ ಮಾಡಬೇಡಿ. ಓಕೆನಾ? ನಾವಂತೂ ಯಾರ್ದೂ ಸ್ಕಿಪ್ ಅಂತೂ ಮಾಡಿರೋದಿಲ್ಲ ವಿಡಿಯೋನ. ಲೈವಲ್ಲೂ ಅಷ್ಟೇ, ನಾವು ಸಪೋರ್ಟ್ ಮಾಡಿದ್ರೆ ಅಷ್ಟೇ ಸಪೋರ್ಟ್ ಕೊಟ್ಟು ನಾವು ಹೋಗ್ತೀವಿ. ನೀವು ಅಷ್ಟೇ ಮಾಡಬೇಕಲ್ವ? ನಾವು ಹಾಕೋದು ಒಂದು 10 ನಿಮಿಷ ವಿಡಿಯೋನ 10 ನಿಮಿಷ ಸ್ಕಿಪ್ ಮಾಡ್ದೇ ನೋಡಿಲ್ಲ ಅಂತಂದರೆ ಭಾರಿ ಬೇಜಾರಲ್ವ? ಅದಕ್ಕೆ ಇವತ್ತು ನಾನು ತುಂಬ ತುಂಬ ಬೇಜಾರಾಗಿ 4 ದಿನದಿಂದ ವೀಡಿಯೋಗಳನ್ನ ಹಾಕ್ತಿಲ್ಲ. ಜಾಸ್ತಿ ಏನಪ್ಪ ಅಂದರೆ ನನ್ನ ಜಾಬು ಅಂದರೆ ನಾನು ವರ್ಕ್ ಕಡೆ ಕೆಲಸ ಕೊಡ್ತಾಯಿದ್ದೀನಿ. ಸಪೋರ್ಟ್ ಮಾಡೋರ್ಗೆ ಸಪೋರ್ಟ್ ಮಾಡ್ತಾಯಿದ್ದೀನಿ ನಾನು, ಇಲ್ಲ ಅಂತಲ್ಲ. ಓಕೆನಾ? ವೀಡಿಯೋಸನ್ನು ಹಾಕ್ತೀನಿ ಅಂತ ಯಾಕಪ್ಪ ಹಾಕಿಲ್ಲ ಅಂದರೆ ನಂದು ವ್ಯೂಸ್ಗಳು ಜಾಸ್ತಿ ಹೋಗ್ತಾನೆ ಇಲ್ಲ. ವೀಡಿಯೋಗಳು ಸ್ಕಿಪ್ ಮಾಡಿ ನೋಡ್ತಾ ಇದ್ದಾರೆ ಅನ್ನೋದು ನಂದು YT ಸ್ಟುಡಿಯೋದಲ್ಲಿ ಜಾಸ್ತಿ ಬರ್ತಾ ಇದೆ ಪರ್ಸೆಂಟೇಜು. ಫುಲ್ ವಿಡಿಯೋ ನೋಡಿರೋರು ಕಮ್ಮಿ ನಮ್ಮದು. ಅಲ್ಲಿ ತೋರಿಸೋ ಪರ್ಸೆಂಟೇಜಲ್ಲಿ ಫುಲ್ ವಿಡಿಯೋ ಸ್ಕಿಪ್ ಮಾಡದೆ ನೋಡಿರೋರು ಕಮ್ಮಿ, ಸ್ಕಿಪ್ ಮಾಡಿ ನೋಡಿರೋರು ಜಾಸ್ತಿ ತೋರಿಸ್ತಾ ಐತೆ ನನಗೆ. ಅದಕ್ಕೆ ತುಂಬ ತುಂಬ ಬೇಜಾರಾಗಿ ಯಾರೆಲ್ಲ ಹಾಗೆ ಮಾಡ್ತಾಯಿದ್ರ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಹಾಗೆಲ್ಲ ಯಾರಿಗೂ ಮಾಡಬೇಡಿ, ನಮಗೆ ಅಂತಲ್ಲ ಯಾರಿಗೂ ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಫುಲ್ ವಿಡಿಯೋ ನೋಡಿ, ಎಷ್ಟು ನಿಮಿಷ ಇರುತ್ತೆ ಅಷ್ಟು ನಿಮಿಷ ಫುಲ್ ವಿಡಿಯೋ ನೋಡಿ. ಓಕೆನಾ?
ಆಮೇಲೆ ನಿಮ್ಮದು ವೀಡಿಯೋಸ್ ನೋಡಬೇಕು ಅಂದರೆ ನೋಡ್ತಾರೆ, ಫುಲ್ ಸಪೋರ್ಟ್ ಕೊಡೋರು ಲೈವಲ್ಲಿ ಸಪೋರ್ಟ್ ಕೊಡ್ತಾರೆ, ಓಕೆನಾ ಫ್ರೆಂಡ್ಸ್? ಯಾಕೆ ಅಂದರೆ ಎಲ್ರಿಗೂ ಬೇಜಾರಾಗುತ್ತೆ ಈ ರೀತಿ, ಓಕೆನಾ? ಯಾರು ಅಂತಲೂ ಕಂಡುಹಿಡಿಯೋಕ್ಕಲ್ಲ, ಯಾವುದಿದ್ದು ಮಾಡೋಕ್ಕಾಗಲ್ಲ, ಓಕೆನಾ? ಎಲ್ಲರೂ ಫುಲ್ ವೀಡಿಯೋಸ್ಗಳು ನೋಡಿ ಅನ್ನೋದು ನನ್ನ ಆಸೆ. ಅದರಿಂದ ನನಗೆ ಬೇಜಾರಾಗಿ ನಾನು ವೀಡಿಯೋಸ್ಗಳು 4 ದಿನದಲ್ಲಿ ಹಾಕೇ ಇಲ್ಲ. 4 ದಿನಕ್ಕೆ ಒಂದೊಂದು ವೀಡಿಯೋ, ಒಂದೊಂದು ದಿನಕ್ಕೆ ಒಂದೊಂದು ವೀಡಿಯೋಗಳು ನಾನು ಹಾಕ್ತಾಯಿದ್ದೆ. ಆದರೂ ನಂದು ಜಾಸ್ತಿ ಏನಪ್ಪ ಅಂದರೆ ಸ್ಕಿಪ್ ಮಾಡಿ ವೀಡಿಯೋಸ್ನ ನೋಡ್ತಾ ಇದ್ದಾರೆ. ನನಗೆ ಎಷ್ಟು ಬೇಜಾರಾಗಿದ್ರೆ ಬೇಡ, ಇವತ್ತಾಗುತ್ತೆ ನಾಳೆ ಚೆನ್ನಾಗಿ ನೋಡ್ತಾರೆ, ಇವತ್ತಾಗುತ್ತೆ ನಾಳೆ ಆಗುತ್ತೆ ವೈರಲ್ಲು ಅನ್ನೋದು ನಾನು ಆಸೆ ಇಟ್ಕೊಂಡು ಬಂದಿದ್ದೀನಿ ಫ್ರೆಂಡ್ಸ್, ಓಕೆನಾ? ಎಲ್ಲರೂ ಫುಲ್ ವಿಡಿಯೋ ನೋಡಿ, ಫುಲ್ ಒಂದು 10 ಜನ ಫುಲ್ ವಿಡಿಯೋ ನೋಡಿದ್ರೆ ನೋಡಿ ವೈಟಿನೇ ನಮಗೆ ಯೂಟ್ಯೂಬಿಂದಲೇ ನಮಗೆ ಸ್ವಲ್ಪ ಎಲ್ಪ್ ಸಿಗುತ್ತೆ, ಓಕೆನಾ? ಆವಾಗ ನೀವು ಅಷ್ಟೇ ವಿಡಿಯೋಗಳನ್ನ ಫುಲ್ ನೋಡಿದಾಗ ನಿಮ್ಮ ವೀಡಿಯೋಸ್ನ ಒಂದು 16 ಜನ ಫುಲ್ ನೋಡ್ತಾರೆ ವೀಡಿಯೋಸ್ನ, ಓಕೆನಾ? ವೈಟಿನವರು ನಿಮಗೂ ಒಂದು ಎಲ್ಪ್ ಮಾಡ್ತಾರೆ, ನಿಮ್ಮದು ವೈರಲ್ ಆಗುತ್ತೆ ವೀಡಿಯೋಸ್ಗಳು ಫ್ರೆಂಡ್ಸ್, ಓಕೆನಾ? ಆ ರೀತಿ ಯಾರನ್ನೂ ಸ್ಕಿಪ್ ಮಾಡಿ ನೋಡೋಕೆ ಹೋಗಬೇಡಿ ಫ್ರೆಂಡ್ಸ್, ಎಲ್ಲರೂ ಫುಲ್ ವೀಡಿಯೋಸ್ಗಳು ನೋಡಿ. ನನಗೆ ಬೇಜಾರಾಗಿರೋದು ಅಂತಂದರೆ ತುಂಬ ತುಂಬ ಬೇಜಾರಾಗಿರೋದಕ್ಕೆ ನಾನು 4 ಡೇಸಿಂದ ನಾನು ವೀಡಿಯೋಸ್ಗಳು ಹಾಕಿಲ್ಲ, ಇದಕ್ಕಾಗಿಯೇ ನಾನು. ಆದರೆ ಎಲ್ಲರೂ ಕೇಳ್ತಾ ಇದ್ದಾರೆ, ಕೃಷ್ಣ ನೀವು ಒಳ್ಳೊಳ್ಳೆ ಕಾಂಟ್ಯಾಕ್ಟ್ ಮಾಡ್ತೀರಾ, ಎಲ್ಲರ ಬಗ್ಗೆ ವಿಚಾರನ ನೀವು ಚೆನ್ನಾಗಿ ಮಾತಾಡ್ತೀರಾ, ನೀವು ಎಲ್ಲ ಬಗ್ಗೆನೂ ನೀವು ಹೇಳ್ತೀರಾ, ಎಲ್ಲೆಲ್ಲಿ ಕಾಂಟ್ಯಾಕ್ಟ್ ಹುಡ್ತೀರಾ, ಎಷ್ಟು ತುಂಬ ಚೆನ್ನಾಗಿದೆ ನಿಮ್ಮ ವೀಡಿಯೋಸ್ಗಳು, ನಿಮ್ಮ ಮಾತುಗಳು. ಆದರೆ ಯಾಕೆ ವೀಡಿಯೋಸು ವೈರಲ್ ಆಗ್ತಿಲ್ಲ ಅನ್ನೋದು ನಮ್ಮ ಕಾಮೆಂಟಲ್ಲಿ ಕೇಳಿದ್ದಾರೆ, ಇನ್ಸ್ಟಾಗ್ರಾಮಲ್ಲಿ ಬಂದು ಕೇಳಿದ್ದಾರೆ, ಯಾಕಂದ್ರೆ ನಿಮ್ಮದು ವೀಡಿಯೋಸು ವೈರಲ್ ಆಗ್ತಿಲ್ಲ, ಅಷ್ಟು ಚೆನ್ನಾಗಿ ಮಾತಾಡ್ತೀರಾ ನೀವು, ಒಳ್ಳೆ ಕಾಂಟ್ಯಾಕ್ಟ್ ಮಾಡ್ತೀರಾ ಅಂತ ಕೇಳಿದ್ದಾರೆ. ಆ ರೀತಿ ಒಬ್ಬರು ಕೇಳಿದ್ದಾರೆ ಒಂದು 16 ಜನ ಅಂದಾಗ ಫ್ರೆಂಡ್ಸ್ ಹೇಗೆ ನೋಡಬೇಕು ನಮ್ಮ ವೀಡಿಯೋಸ್ಗಳನ್ನ ನೀವು ಹೇಳಿ, ಓಕೆನಾ? ಒಂದು 16 ಜನ ಫುಲ್ ಸ್ಕಿಪ್ ಮಾಡ್ದಾನೆ ಫುಲ್ ವಿಡಿಯೋ ನೋಡಿದ್ರೆ ತಾನೇ ಪಬ್ಲಿಕ್ ನೋಡೋದು ಮತ್ತು YT YouTube channel ನಮಗೆ ರೆಕಮೆಂಡ್ ಮಾಡೋದು. ಏನು ನೀವು ನೋಡಿದರೆ ಇಲ್ಲ ಅಂತಂದರೆ, ವ್ಯೂಸ್ಗಳು ಬಂದಿಲ್ಲ ಅಂತಂದರೆ YTಯವರು ಇವ್ರದ್ದೇನು ಅಷ್ಟು ವೀಡಿಯೋಸ್ ಇಲ್ಲ ಅನಿಸುತ್ತೆ, ಅದಕ್ಕೆ ಈ ರೀತಿ ಆಗಿದೆ ಅನ್ನೋದು ನಮಗೆ ರೆಕಮೆಂಡ್ ಮಾಡೋದಿಲ್ಲ ಯೂಟ್ಯೂಬ್ನವರು ನಮ್ಮ ಚಾನಲ್ನ. ನಮ್ಮದೇ ಅಲ್ಲ, ಎಲ್ಲರದು ಅಷ್ಟೇ, ಯಾವುದು ರೆಕಮೆಂಡ್ ಮಾಡೋದಿಲ್ಲ ಫ್ರೆಂಡ್ಸ್ ಅಂತ ನಾನು ಹೇಳ್ತಾ ಇದ್ದೀನಿ. ಆದಷ್ಟು ಫುಲ್ ವೀಡಿಯೋಸ್ ನೋಡಿ, ನಾವು ನೋಡ್ತೀವಿ, ಸಪೋರ್ಟ್ ಮಾಡ್ತೀವಿ, ಓಕೆನಾ ಫ್ರೆಂಡ್ಸ್? ಆ ರೀತಿ ಯಾರಿಗೂ ಆಗಬಾರ್ದು, ಎಲ್ಲರಿಗೂ ಅಷ್ಟೇ, ನನಗೆ ಅಂತಲ್ಲ, ಯಾರೆಲ್ಲ YTಯಲ್ಲಿ ಇದ್ದಾರೆ ಅವೆಲ್ಲರೂ ಫುಲ್ ವೀಡಿಯೋಸ್ಗಳು ನೋಡಿ ಅನ್ನೋದು ನನ್ನ ಆಸೆ ಫ್ರೆಂಡ್ಸ್. ನಾನು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವು YT ಬರಲಿಕ್ಕೆ ಕಾರಣ ಏನು, ನಾವು YTಗೆ ಬರಲಿಕ್ಕೆ ಕಾರಣ ಏನು? ನಮ್ಮ ವೀಡಿಯೋಸ್ಗಳು ನಮ್ಮದು ಮೋನ ಆಗಬೇಕು, ನಮ್ಮ ವೀಡಿಯೋಸ್ಗಳು ಓಡಬೇಕು, ರನ್ ಆಗಬೇಕು, ಮತ್ತು ಡಾಲರ್ಗಳು ಆಗಬೇಕು ಅಂತ ತಾನೇ ಆಸೆ ಇಟ್ಕೊಬರೋದು. ಈ ವಿಡಿಯೋಸ್ನ ಸ್ಕಿಪ್ ಮಾಡಿ ನೋಡಿದಾಗ ಎಲ್ಲಿಂದ ಬರುತ್ತೆ ವ್ಯೂಸು ಮತ್ತು WH ಮತ್ತು ಡಾಲರ್ ಹೇಗೆ ಆಗುತ್ತೆ, ಹೇಗೆ ಇದು ವೈರಲ್ ಆಗುತ್ತೆ, ಹೇಗಾಗುತ್ತೆ ಅನ್ನೋದು ನೀವು ತಿಳ್ಕೊಂಡಿದ್ದೀರಾ? ಎಲ್ರಿಗೂ ಹೇಳ್ತಾ ಇದ್ದೀನಿ, ಒಬ್ರಿಗಲ್ಲ ಎಲ್ರಿಗೂ.
ಓಕೆನಾ? ಸ್ಕಿಪ್ ಮಾಡಿ ನೋಡಿದಾಗ ನಿಮ್ಮದು ಸ್ಕಿಪ್ ಮಾಡಿ ನೋಡ್ತಾರೆ, ನೀವು ಇನ್ನೊಬ್ರು ಸ್ಕಿಪ್ ಮಾಡಿ ನೋಡ್ತೀರಾ, ಅವ್ರು ಸ್ಕಿಪ್ ಮಾಡಿ ನೋಡ್ತಾರೆ. ನೀವು ವಿಡಿಯೋ ಹಾಕಿದ್ದು ವೇಸ್ಟ್ ಆಗುತ್ತೆ. ಅದು ವ್ಯೂಸ್ಗಳೇ ಬರಲಿಲ್ಲ ಅಂದರೆ ವಿಡಿಯೋ ವೇಸ್ಟು. ಆ ವಿಡಿಯೋ ನಾವು ಏನೋ ಒಂದು 10 ನಿಮಿಷ ಕಾಂಟ್ಯಾಕ್ಟ್ ಮಾಡಿ ಹಾಕಿರ್ತೀವಿ ಆ ಚೆನ್ನಾಗೆ, ನಾವು ಒಂದು 10 ಜನಕ್ಕೆ ನಾವು ಚೆನ್ನಾಗೆ ನಾವು ಅವ್ರ ವಿಡಿಯೋಸು ಸ್ಕಿಪ್ ಮಾಡ್ದೇ ನಾವು ವ್ಯೂಸು ಚೆನ್ನಾಗಿ ನೋಡ್ತು ಅಂತಂದರೆ ಅವರು ಒಂದು 10 ಜನನ ಅಲ್ಲಿ ಅವ್ರ ವ್ಯೂಸು ಒಂದು 500ಕ್ಕೆ ಹೊಡಿರುತ್ತೆ 10 ಜನ ನೋಡಿದಾಗ. ಆಗ ಅವಾಗ ಏನು ಮಾಡ್ತದೆ, ಯೂಟ್ಯೂಬು ರೆಕಮೆಂಡ್ ಮಾಡುತ್ತೆ ಚೆನ್ನಾಗೆ, ಓಕೆನಾ? ನೀವು ಒಂದು 10 ಜನ ನೋಡ್ತಂದ್ರೆ ಅವರ ಒಂದು 10 ಜನ ನಿಮ್ಮ ವೀಡಿಯೋಸ್ ನೋಡಿದ್ರೆ ನಿಮ್ಮದು ಚೆನ್ನಾಗಿ ವೈರಲ್ ಆಗುತ್ತೆ, ನಿಮ್ಮದು ರೆಕಮೆಂಡೇಷನ್ ಚೆನ್ನಾಗಿ ನಡೆಯುತ್ತೆ ಫ್ರೆಂಡ್ಸ್, ಓಕೆನಾ? ನಾವು ವೈಟಿಗೆ ಯೂಟ್ಯೂಬ್ ಈ ರೀತಿ ಬಂದಾಗ ನಾವೇನು ಸಾಧನೆ ಮಾಡೋಕ್ಕೆ ಬಂದಿದ್ದೀವಿ ಅದನ್ನು ಬಂದಾಗ ಅಷ್ಟನ್ನು ನಾವು ನಮ್ಮ ಸಾಧನೆನ ನಾವು ಮುಂದುವರ್ಸ್ಕೊಂಡು ಹೋಗಬೇಕು, ಓಕೆನಾ? ಯಾವತ್ತೂ ಕೆಳಗೆ ಬರಬಾರ್ದು, ಮುಂದೆ ಹೋಗ್ಬೇಕು ಅಂದರೆ ನಾವು ಸಪೋರ್ಟ್ ಮಾಡಲೇಬೇಕು ಫ್ರೆಂಡ್ಸ್. ಇದೊಂದು ನನ್ನ ಆಸೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್, ಓಕೆನಾ? ನೋಡಿ, ನಮಗೆ ನೋಡಿ ಬೇಜಾರಾಗಿರೋದ್ರಿಂದ 4 ದಿನ ವಿಡಿಯೋ ಹಾಕಿಲ್ಲ. ಯಾರಿಗೂ ಆ ರೀತಿ ಬೇಜಾರಾಗಬಾರ್ದು. ಕೆಲವರೆಲ್ಲ ವೈಟಿನೇ ಬಿಟ್ಬಿಟ್ರು, ನಿಮ್ಗೆ ಗೊತ್ತಿರ್ಬೋದಲ್ಲ, ತುಂಬ ಜನ ವ್ಯೂಸ್ಗಳಿಲ್ಲ, ಮೋನ ಆದ್ರೂ ಕೆಲವು ವೀಡಿಯೋಸ್ಗಳೇ ಆಗ್ತಿಲ್ಲ. ನೋಡ್ತಾಯಿದ್ರಲ್ಲ, ನಮ್ಮ ಬ್ಯಾಚ್ಗಳಲ್ಲಿ ಮೌನ ಮಾಡ್ಕೊ ಹೋದವ್ರು ಕೆಲವ್ರು ಹಾಕ್ತಾಯಿದ್ರೆ ವೀಡಿಯೋಸು, ಕೆಲವ್ರು ಆಗ್ತಾನೇ ಇಲ್ಲ. ಯಾಕೆ ವ್ಯೂಸ್ ಓಡ್ತಾ ಇಲ್ಲ? ವ್ಯೂಸ್ ಓಡಿದರೆ ಯಾಕೆ ಅವರು ಈ ರೀತಿ ಆಗ್ತಾನೆ ಇರ್ತಿದ್ರ, ಆಗ್ತಾಯಿದ್ರು ವೀಡಿಯೋಸ್ನ, ವ್ಯೂಸ್ಗಳು ಡಾಲರ್ಗಳು ಚೆನ್ನಾಗಿ ಆಗ್ತಿದ್ರೆ, ಓಕೆನಾ? ಬೇಜಾರಾಗಿದ್ದಕ್ಕೆ ಬಿಟ್ಬಿಟ್ಟಿದ್ದಾರೆ. ಆದರೆ ನೋಡಿ, ನಾನು ಬೇಜಾರಾಗಿದ್ದಕ್ಕೆ 4 ದಿನದಿಂದ ನಾನು ವೀಡಿಯೋಸ್ಗಳು ಯಾಕಪ್ಪ ಹಾಕಿಲ್ಲ ಅಂದರೆ ಇದೇ ಬೇಜಾರು ಕಾರಣ ನಾನು ಹೇಳೋದು. ಆ ರೀತಿ ಯಾರಿಗೂ ಬೇಜಾರು ಅನ್ಯಾಯ ಫ್ರೆಂಡ್ಸ್ ಯಾರಿಗೂ ಆಗಬಾರ್ದು, ಓಕೆನಾ? ಚಾನಲ್ಗೆ ತೊಂದರೆ ಆಗಬಾರ್ದು, ಎಲ್ಲರೂ ಬೆಳಿಬೇಕು, ಎಲ್ಲರೂ ಡಾಲರ್ ಆಗಬೇಕು, ಎಲ್ಲರಿಗೂ ವ್ಯೂಸ್ ಬರಬೇಕು, ಎಲ್ಲರೂ ವಿಡಿಯೋನ ಸ್ಕಿಪ್ ಮಾಡ್ತಾರೆ. ಅದು ಒಳ್ಳೇದು, ಅದು ಯಾವ್ದು ಹಾಕಿರ್ತಾರೆ, ಕಷ್ಟದ ಹಾಕಿರ್ತಾರೆ, ಸುಖದ ಹಾಕಿರ್ತಾರೆ ಗೊತ್ತಿರೋದಿಲ್ಲ. ಆದರೆ ಒಂದು ಕಾಂಟೆಂಟ್ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ ಒಂದು ವೀಡಿಯೋಸ್ನಲ್ಲಿ. ಎಲ್ಲ ಫುಲ್ ವೀಡಿಯೋ ನೋಡಿ ಫ್ರೆಂಡ್ಸ್ ಅಂತ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಇನ್ನು ಹೆಚ್ಚಿಗೆ ನಾನು ಜಾಸ್ತಿ ಮಾತಾಡೋದಿಲ್ಲ, ಎಲ್ರಿಗೂ ಅರ್ಥ ಆಗಿರ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್? ನಾನು ಮಾಡಿದಂಥ ವಿಡಿಯೋಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು, ತಣ್ಣೀರು ಬಟ್ಟೆ ಹಾಕೊಂಡು, ತಣ್ಣಗೆ ಒಟ್ಟಿಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ನಾನು ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ಹೊಸಬ್ರು ವೀಡಿಯೋಸು ನಾನು ನೋಡ್ತಾ ಇದ್ದೀರಾ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಅನ್ನೋದು ನಾನು ತಿಳಿಸಿ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.